ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, Dr.B.R.Ambedkar ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯರೇ, ಇಂದು Dr.B.R.Ambedkar ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನಗಳು ಸರಣಿ ಕಾರ್ಯಕ್ರಮದಲ್ಲಿ ನಾವು ನಾ. ದಿವಾಕರ್ ಅವರ ಜೊತೆಯಲ್ಲಿದ್ದೇವೆ. ನಾ. ದಿವಾಕರ್ ಅವರು ಅಂಕಣಕಾರರಾಗಿ, ಅನುವಾದಕರಾಗಿ, ವಿಮರ್ಶಕರಾಗಿ, ಸಾಮಾಜಿಕ ಚಳವಳಿಯ ನೇತಾರರಾಗಿ ಪ್ರಸಿದ್ಧರಾಗಿರುವಂಥವರು. ಬಿಕಾಂ ಪದವೀಧರರು, ಮೂಲತಃ ಕೋಲಾರ ಜಿಲ್ಲೆಯ ಚಿಂತಾಮಣಿಯವರು. 1984ರಿಂದ 2019ರವರೆಗೆ ಕೆನರಾ ಬ್ಯಾಂಕ್ನಲ್ಲಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವಂಥವರು. 1970ರಲ್ಲಿ ಸಾಮಾಜಿಕ ಚಳವಳಿ, ದಲಿತ ಚಳವಳಿಯಲ್ಲಿ ತೊಡಗಿಸಿಕೊಂಡಂಥವರು. 70ರ ದಶಕದಿಂದ ಬ್ಯಾಂಕ್ ನೌಕರರ ಸಂಘ, ಎಡಪಂಥೀಯ ಕಾರ್ಮಿಕರ ಸಂಘಟನೆ, ಮಹಿಳಾ ಚಳವಳಿ ಮೊದಲಾದ ಜನಪರ ಸಮಾಜಮುಖಿ ಕಾರ್ಯಚಟುವಟಿಕೆಗಳಲ್ಲಿ ನಿರತರಾದಂಥವರು. 1990ರಿಂದ ಬರಹಲೋಕವನ್ನು ಪ್ರವೇಶಿಸಿದಂಥವರು. ಇವರು ಆಂದೋಲನ ಪತ್ರಿಕೆಯೊಡನೆ ನಿರಂತರವಾದ ಒಡನಾಟವನ್ನು ಇಟ್ಕೊಂಡಂಥವರು. ಅದಲ್ಲದೆ ಪ್ರಜಾವಾಣಿ, ಕರಾವಳಿ ಅಲೆ, ಕೆಮ್ಮುಗಿಲು, ನಿಜದನಿ, ಬೆವರು ಹನಿ, ಜನಶಕ್ತಿ, ಕೆಂಬಾವುಟ, ಕೆಂಧೂಳಿ, ಸಂವಾದ, ವಸತು, ಈ ಭಾನುವಾರ, ಸಮಾಜಮುಖಿ ಮೊದಲಾದ ಪತ್ರಿಕೆಗಳಲ್ಲಿ ಅಂಕಣ ಬರಹಗಳನ್ನು ಬರೆಯುತ್ತಿರುವವರು. ಅವಧಿ, ಪ್ರತಿಧ್ವನಿ, ಜನಶಕ್ತಿ, ಅಂತರ್ಜಾಲ ಪತ್ರಿಕೆಗಳಲ್ಲೂ ಕೂಡ ಇವರ ಅಂಕಣ ಬರಹಗಳು ಮುಂದುವರಿತಾ ಇವೆ. ಈವರೆಗೆ ಸುಮಾರು 2000ಕ್ಕೂ ಹೆಚ್ಚು ಇವರ ಲೇಖನಗಳು ಪ್ರಕಟ ಆಗಿವೆ. 150ಕ್ಕೂ ಹೆಚ್ಚು ಕವಿತೆಗಳನ್ನು ಬರೆದಿರುವಂತಹ ನಾ. ದಿವಾಕರ್ ಅವರು 2 ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. 40ಕ್ಕೂ ಹೆಚ್ಚು ಇವರ ಪುಸ್ತಕಗಳು ಪ್ರಕಟವಾಗಿವೆ. ಅದರಲ್ಲೂ ಇವರು ಅನುವಾದಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಟ್ಟು ಕೃತಿಗಳು ಬರೆದಿರುವಂಥದ್ದು. 12 ಇವರ ಅನುವಾದ ಕೃತಿಗಳು ಪ್ರಕಟವಾಗಿವೆ. ಅದರಲ್ಲಿ ಬಹಳ ಮುಖ್ಯವಾದಂಥವು ಮಾರ್ಕ್ಸನ ತತ್ವಶಾಸ್ತ್ರದ ಬಡತನ, ಏಂಜಲ್ಸನ ವೈಜ್ಞಾನಿಕ ಸಮಾಜವಾದ, ಜರ್ಮನಿಯ ರೈತ ಯುದ್ಧ, ಎರಿಕ್ಸ್ ಅಬ್ಸ್ಬಾಮ್ ಅವರ ಕ್ರಾಂತಿಯುಗ, ಚೆಗುವಾರ ಅವರ ಫೀಡಲ್ ಕ್ಯಾಸ್ಟ್ರೋ ನೆನಪಿನ ಪುಸ್ತಕ, ಪ್ರೊಫೆಸರ್ DN Jha ಅವರ ಗೋವು ಪವಿತ್ರ ಒಂದು ಮಿಥ್ಯ, ಆನಂದ್ ತೇಲ್ತುಂಬೆ ಅವರ ದಲಿತರು ಮತ್ತು ಜಾಗತೀಕರಣ. ಇವರು ನ್ಯಾಷನಲ್ ಬುಕ್ ಟ್ರಸ್ಟಿಗಾಗಿಯೇ ಶಿವಾಜಿಯವರ ಜೀವನ ಚರಿತ್ರೆ ಕೃತಿಯನ್ನು ಅನುವಾದಿಸಿ ನೀಡಿರುವಂತವರು. ಇವರ ಮತಾಂತರ ಕೃತಿ ಒಂದು ವಿಶ್ಲೇಷಣಾತ್ಮಕ ಕೃತಿ ಪ್ರಕಟವಾಗಿರುವಂತದ್ದು. ಹಾಗೆ ದಲಿತರು ವಿಮೋಚನೆಯ ಹಾದಿ ಒಂದು ಅವಲೋಕನ ಅನ್ನುವಂತಹ ಕೃತಿ ಪ್ರಕಟ ಆಗಿದೆ. ಇದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್. ಬಸವರಾಜ್ ದತ್ತಿ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗಾಗಿ ಮಾರ್ಕ್ಸ್ವಾದಿ ಆಲೋಚನೆಗಳಿಂದ ಮತ್ತು ಅಂಬೇಡ್ಕರ್ ಅವರ ವಿಚಾರಗಳಿಂದ ತುಂಬಾ ಪ್ರಭಾವಿತರಾಗಿದ್ದಂಥವರು ನಾ. ದಿವಾಕರ್ ಅವರು. CPI ML liberation ಪಕ್ಷದೊಡನೆ ಸಕ್ರಿಯ ಒಡನಾಟ ಹೊಂದಿರುವಂತವರು ನಾ. ದಿವಾಕರ್ ಅವರು. ಸರ್ ನಮಸ್ಕಾರ ಸರ್.
ಸರ್, ಅಂಬೇಡ್ಕರ್ ಅಂದ್ರೆ ಸಮಾನತೆಯ ಅಧಿಕಾರ, ಸೌಹಾರ್ದತೆಯ ನೇತಾರ ಅನ್ನುವಂಥದ್ದು. ಈ ಎಲ್ಲ ನಿಮ್ಮ ಸಾಧನೆ ಹಿಂದೆ ಅಂಬೇಡ್ಕರ್ ಎಂಬ ಮಹಾ ವ್ಯಕ್ತಿಯ ಶಕ್ತಿ ಇರುವಂಥದ್ದು. ತಮ್ಮ ಬದುಕಿನಲ್ಲಿ ಈ ಮಹಾಶಕ್ತಿ ಅಂಬೇಡ್ಕರ್ ಅವರು ಹೇಗೆ, ಯಾವಾಗ ಪ್ರವೇಶವನ್ನು ಪಡೆದರು ಸರ್?
ಮುಖ್ಯವಾಗಿ ಹೇಳಬೇಕಂದ್ರೆ ನಾವೆಲ್ಲ 70ರ ದಶಕದ ಕೂಸುಗಳು. ಆ ಒಂದು ಹೋರಾಟದ 70ರ ದಶಕ ಅಂದ್ರೆ ಒಂದು ಉತ್ಕರ್ಷ ಇದ್ದಂತಹ ಒಂದು ದಶಕ ಅದು. ಎಲ್ಲಾ ರೀತಿಯ ಚಳುವಳಿಗಳಿಗೂ ಒಂದು ಹೊಸ ಆಯಾಮ ಕೊಟ್ಟಂತಹ ಚಳವಳಿ. ಅಂತಹ ಒಂದು ಸಮಯದಲ್ಲಿ ತುರ್ತು ಪರಿಸ್ಥಿತಿಯ ನಂತರದಲ್ಲಿ ನಮ್ಮ ಕಾಲೇಜು ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ದಲಿತ ಚಳುವಳಿ ಒಂದು ಪ್ರವರ್ಧಮಾನಕ್ಕೆ ಬರುತ್ತಿದ್ದಂಥ ಕಾಲ. ನಾನು ಮೂಲತಃ ಪ್ರಭಾವಿತನಾಗಿದ್ದು ಮಾರ್ಕ್ಸ್ವಾದದಿಂದ.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಒಂದು ಅಸಮಾನತೆಯನ್ನು ನಾವು ಗುರುತಿಸ್ತಾ ಇದ್ದಿದ್ದಾವಾಗ ಮುಖ್ಯವಾಗಿ ಮಾರ್ಕ್ಸ್ವಾದಿ ಪರಿಕಲ್ಪನೆಯಲ್ಲಿ ಬಡತನ ಮತ್ತು ಹಸಿವು ಇದರಿಂದ ವ್ಯಕ್ತಿಗತವಾಗಿ ನಾನು ಸಹ ಒಂದು ಹಸಿವನ್ನ ಅನುಭವಿಸಿರೋದ್ರಿಂದ ಅಥವಾ ಬಡತನದ ಒಂದು ಬೇಗೆಯನ್ನು ಅರಿತಿರೋದ್ರಿಂದ ಸಹಜವಾಗಿ ನಮಗೆ ಮಾರ್ಕ್ಸ್ವಾದದ ಕಡೆ ಒಂದು ಒಲವು ಹೊರಟಿತು.
ಹ್ಮ್
ಬ್ಯಾಂಕಿಗೆ ಸೇರಿದ ಮೇಲೆ ಕಾರ್ಮಿಕ ಸಂಘಟನೆಗಳು ಸ್ವಾಭಾವಿಕವಾಗಿ CPI, CPM, so CPIನವರ ಜೊತೆ ನನ್ನ ಒಡನಾಟ ಜಾಸ್ತಿ ಇತ್ತು.
ಎಡಪಂಥಿ ವಿಚಾರಧಾರೆಗಳು, ಹ್ಮ್ ಹ್ಮ್
ಸೊ ಎಡಪಂಥೀಯ ವಿಚಾರಧಾರೆ ಒಳಗೊಂಡಾಗ ಮಾರ್ಕ್ಸ್ವಾದವನ್ನು ನಾವು ಅಧ್ಯಯನ ಮಾಡಕ್ಕೆ ಶುರು ಮಾಡಿದ್ವಿ. ಅಲ್ಲಿ ನಮಗೆ ಮುಖ್ಯವಾಗಿ ನಮಗೆ ಒಂದು 5-6 ವರ್ಷ ಈ ಕಳೆದು ಅಷ್ಟರೊಳಗೆ ನಮಗೆ ದಲಿತ ಚಳುವಳಿಯ ಒಂದು ವಿಭಿನ್ನ ಆಯಾಮಗಳ ಪರಿಚಯವಾಗಿತ್ತು.
ಹ್ಮ್ ಹ್ಮ್
ಅಂಬೇಡ್ಕರ್ ನಮಗೆ ಪರಿಚಯ ಆಗಿದ್ದು ಸ್ವಲ್ಪ ತಡವಾಗಿ, ಅಂಬೇಡ್ಕರ್ ಅವರನ್ನು ಓದಕ್ ನಾವು ಶುರು ಮಾಡಿದ್ದು ಇನ್ನೂ ತಡವಾಗಿ. ಯಾಕಂದ್ರೆ ನಮ್ಗೆ ಸಿಕ್ಕಿದ್ದವಲ್ಲ ಮೆಟೀರಿಯಲ್ಸ್ ಯಾವಾಗ. ಆದ್ರೆ ಎಲ್ಲೋ ಒಂದ್ ಕಡೆ ಅಂಬೇಡ್ಕರ್ ಅವರ ಕಡೆ ನಾವು ಎಲ್ಲೋ ಅಧ್ಯಯನ ಮಾಡ್ತಾ ಇದ್ವಿ.
ಹ್ಮ್
ಧನಂಜಯ್ ಕೀರ್ ಅವರ ಪುಸ್ತಕವನ್ನು ನಾವು ಓದಿದಾಗ ನಮಗೆ ಅಂಬೇಡ್ಕರ್ ಅವರು ಏನು ಅನ್ನೋದು ನಮ್ಗೆ ಗೊತ್ತಾಯ್ತು.
ಹೌದು.
ಅಂದ್ರೆ ಅಂಬೇಡ್ಕರ್ ಅವರ ಬಗ್ಗೆ.
ಹಾ
ಬಟ್ ಅಂಬೇಡ್ಕರ್ ನಮ್ಗೆ ಅರ್ಥ ಆಗಿಲ್ಲ, ಅವಾಗೇನು ಅರ್ಥ ಆಗಿರ್ಲಿಲ್ಲ. ಅವ್ರ ಬಗ್ಗೆ ಗೊತ್ತಾಗಿತ್ತು, ಅವರ ಜೀವನ ಹೆಂಗಿತ್ತು ಏನಿತ್ತು, ಅವರ ಜೀವನ ಚರಿತ್ರೆಯನ್ನು ಓದಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಮುಖ್ಯವಾಗಿ ನಾವು 90ರ ದಶಕಕ್ಕೆ ಪ್ರವೇಶಿಸಿದ ನಂತರ ಜಾಗತೀಕರಣದ ಸಂದರ್ಭದಲ್ಲಿ ಬಡತನದ ಒಂದು ವೇಗ ಹೆಚ್ಚಾಗ್ತಾ ಹೋದ ಒಂದು ಸಂದರ್ಭದಲ್ಲಿ ನಮಗನ್ಸಿದ್ದು ಇಂಡಿಯನ್ ಸೋಷಿಯಲಿಸಂ ಅಂತ ನಾವೇನ್ ಕರಿತೀವಿ. ಈಗ ಚೀನಾದ ಒಂದು ಸೋಷಿಯಲಿಸ್ಟ್ ಮಾದರಿ ಇದೆ, ರಷ್ಯಾದ ಒಂದು ಸೋಷಿಯಲಿಸ್ಟ್ ಮಾದರಿ ಇದೆ, ಬ್ರಿಟನ್ ನಲ್ಲಿ ಒಂದು ಸೋಷಿಯಲಿಸ್ಟ್ ಮಾದರಿ ಇದೆ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಭಾರತದ ಒಂದು ಸೋಷಿಯಲಿಸ್ಟ್ ಮಾದರಿ ಇದೆ, ಅಂದ್ರೆ ಕಮ್ಯುನಿಸ್ಟ್ ಅಥವಾ ಸೋಷಿಯಲಿಸ್ಟ್ ಅನ್ಕೊಳ್ಳಿ, ಕಮ್ಯುನಿಸ್ಟ್ ಅನ್ಕೊಳ್ಳಿ, ಆ ಒಂದು ಸೋಷಿಯಲಿಸ್ಟ್ ಮಾದರಿಯನ್ನು ನಾವು ಹೆಂಗ್ ಅರ್ಥ ಮಾಡ್ಕೊಳ್ಳಿ, ಈ ಜಿಜ್ಞಾಸೆ ನಮ್ಮಲ್ಲಿ ಕಾಡಕ್ ಶುರುವಾಯಿತು.
ಹ್ಮ್ ಓಹೋ.
ಆವಾಗ ನಮಗೆ ಅಂಬೇಡ್ಕರ್ ಅವ್ರನ್ನ ಓದಬೇಕು ಅನ್ನೋದು.
ಹ್ಮ್
ಯಾಕಂದ್ರೆ ಭಾರತದಲ್ಲಿ ವಿಶಿಷ್ಟವಾಗಿ ನಮಗೆ ಕಾಣೋದು ಮಾರ್ಕ್ಸ್ನ ಒಂದು ವರ್ಗ ಸಂಘರ್ಷದ ಜೊತೆಗೆ ಅಲ್ಲಿ caste divides class across the ಬರುತ್ತೆ. ಕ್ಲಾಸ್ ಅನ್ನೋದು ಒಂದು ಸ್ಟ್ರೈಟ್ ಲೈನ್ ಅಲ್ಲಿ ಇದ್ರೆ ಹಾರಿಜಾಂಟಲ್ ಆಗಿ ಕ್ಯಾಸ್ಟ್ ಅದನ್ನ ಡಿವೈಡ್ ಮಾಡ್ತಾ ಬರುತ್ತೆ, ಅಥವಾ ಮೇಲು ಕೀಳು ಇರುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಮಗೆ ಸಹಜವಾಗಿ ಭಾರತದ ಸಂದರ್ಭದಲ್ಲಿ ನಮಗೆ ಒದಗಿ ಬಂದಿದ್ದು ಅಂಬೇಡ್ಕರ್ ಅವರು.
ಹ್ಮ್ ಹ್ಮ್
ಭಾರತೀಯ ಒಂದು ಪಿತೃಪ್ರಧಾನತೆಗಾಗ್ಲಿ, ಒಂದು ಫ್ಯೂಡಲಿಸಂಗಾಗ್ಲಿ, ಶ್ರೇಣೀಕೃತ ಜಾತಿಯ ಒಂದು ದೌರ್ಜನ್ಯ ಅಥವಾ ತಾರತಮ್ಯಗಳಿಗಾಗ್ಲಿ, ಆ ಒಂದು ವೈದಿಕ ಶಾಹಿಯ ಕೊರತೆಗಳೇನಿದೆ ಅಲ್ಲಿಂದಾನೇ ಅದು ಜಾತಿ ವ್ಯವಸ್ಥೆ ಹುಟ್ಕೊಂಡಿದೆ ಅಂತ ಹೇಳಿ ಅದನ್ನ ಬಹಳ ವಿಶ್ಲೇಷಣಾತ್ಮಕವಾಗಿ ಅವರು ವಿವರಿಸ್ತಾ ಹೋಗ್ತಾರೆ. ಆಗ ನಮಗೆ ಅಂಬೇಡ್ಕರ್ ಅವ್ರನ್ನ ಹೆಚ್ಚಿಗೆ ಓದಬೇಕು. ಸೊ ಇದಕ್ಕೆ ಪೂರಕವಾದ ನಮಗೆ ಈ ಉಚಲ್ಯ ಅಂತ ಕೆಲವು ಕಾದಂಬರಿಗಳು, ಆ ಜೀವನ ಕಥನಗಳು ಸಿಗ್ತದೆ.
ಜೀವನ ಕಥನ.
ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಅಂಬೇಡ್ಕರ್ ಪ್ರಭಾವಿತರಾದರು. ಮತ್ತು ನಾನು ಮೊದಲೇ ಹೇಳಿದಂಗೆ ನಮ್ಗೆ ಸೈದ್ಧಾಂತಿಕವಾಗಿ ಪ್ರಭಾವಿತವಾಗಿದ್ದು ಮಾರ್ಕ್ಸ್ವಾದದಿಂದ, ತಾತ್ವಿಕವಾಗಿ ಪ್ರಭಾವಿತವಾಗಿದ್ದು ಅಂಬೇಡ್ಕರ್.
ಹಾ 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 ಅಂಬೇಡ್ಕರ್ ಅವರಿಂದ.
ಯಾಕಂದ್ರೆ ಭಾರತದಲ್ಲಿ ಮಾರ್ಕ್ಸಿಸಂ ಬಗ್ಗೆ ನಾವು ಮಾತಾಡಬೇಕು ಅಂದ್ರೆ ಅಂಬೇಡ್ಕರ್ನ ಬಿಟ್ಟು ಮಾತಾಡಕ್ಕಾಗಲ್ಲ. ಬಹಳ ಮುಖ್ಯವಾಗಿ ಅಂಬೇಡ್ಕರ್ನ ಇಟ್ಕೊಂಡೇ ನಾವು ಮಾತಾಡಬೇಕು. ಆಮೇಲೆ ಭಾರತದ ಒಂದು ಮಾರ್ಕ್ಸ್ವಾದಿ ಚಿಂತನೆಯ ವಾಹಿನಿಯಲ್ಲಿ ಅಥವಾ ಕಮ್ಯುನಿಸ್ಟ್ ಪಕ್ಷಗಳ ಒಂದು ಕಾರ್ಯವೈಖರಿಯಲ್ಲಿ ಜಾತಿ ಅನ್ನುವ ಪ್ರಶ್ನೆ ಅಷ್ಟೊಂದು ಪ್ರವರ್ತಮಾನಕ್ಕೆ ಬಂದಿರಲಿಲ್ಲ. ಅವರು ವರ್ಗ ಸಂಘರ್ಷಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ರು. ಜಾತಿ ಅನ್ನೋದು ಅದು ಸ್ವಾಭಾವಿಕವಾಗಿ ಒಂದು ಆರ್ಥಿಕ ಸಮಾನತೆ ಬಂದ್ರೆ ಜಾತಿ ಹೋಗ್ಬಿಡುತ್ತೆ ಅಂತ. ಅದು ಹೋಗಲ್ಲ ಅಂತ ನಮ್ಗೆ ಗೊತ್ತಾಗಿತ್ತು ಅಂಬೇಡ್ಕರ್ ಅವರನ್ನು ಓದಿದ್ಮೇಲೆ.
ಅಂಬೇಡ್ಕರ್ ವಿಚಾರಧಾರೆಗಳ ಅನುಸಾರ ತಮ್ಮ ಬದುಕಿನ ನಿರ್ವಹಣೆಯನ್ನು ಹೇಗೆ ನಿರ್ವಹಿಸ್ತಾ ಬಂದಿರಿ ಸರ್?
ಅದು ನಮಗೆ ಸ್ವಂತ ಅನುಭವಗಳು. ಈ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಒಂದು ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ನಾವು ಹುಟ್ಟಿರುವಂತಹ ಒಂದು ಸಮುದಾಯ ಏನಿದೆ, ಸೊ ಅಲ್ಲಿ ನಮಗೆ ಜಾತಿ ವ್ಯವಸ್ಥೆಯ ಮೂಲ ಇರೋದು ಎರಡರಲ್ಲಿ, ಒಂದು ಆಚರಣಾತ್ಮಕ ವಿಧಾನಗಳಲ್ಲಿ ಮತ್ತು ಅಲ್ಲಿ ನಮಗೆ ಕಾಣುವಂತಹ ಅಸ್ಪೃಶ್ಯತೆ ಮತ್ತು ಬಹಿಷ್ಕಾರದ ಮಾದರಿಗಳು, ಹೊರಗಿಡುವುದು, ಜನರನ್ನ ನಮ್ಮ ವ್ಯಕ್ತಿ ನಮ್ಮವರನ್ನೇ ಹೊರಗಿಟ್ಟು ನೋಡುವಂತಹ ಒಂದು ಪರಿಕಲ್ಪನೆ.
ಹೊರಗಡೆ. ಹೌದು. ಹ್ಮ್ ಹ್ಮ್
ಮುಖ್ಯವಾಗಿ ವ್ಯಾಖ್ಯಾನಗಳನ್ನು ಓದೋದಕ್ಕಿಂತ ಅಂಬೇಡ್ಕರ್ನ ನೇರವಾಗಿ ಓದೋದು ಒಳ್ಳೆಯದು. ಯಾಕಂದ್ರೆ ವ್ಯಾಖ್ಯಾನಗಳಲ್ಲಿ ನಮ್ಮದೇ ಆದ ಅಭಿಪ್ರಾಯಗಳು ಬರುತ್ತೆ.
ಹೌದು.
ಈಗ ನಾನು ಹೇಳಿದಾಗ ಅಶೋಕ್ ಗೋಪಾಲ್ ಅವರ ಪಾರ್ಟ್ ಅಪಾರ್ಟ್ ಅನ್ನೋ ಒಂದು ಪುಸ್ತಕವನ್ನು ಓದಿದಾಗ ಇಡೀ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ.
ಹ್ಮ್
ಅವರು ಕ್ರಿಟಿಕಲ್ ಆಗಿ ನೋಡ್ತಾರೆ.
ಹಾ ಹಾ ಹಾ
ನಾನು ಈಗಲೂ ಅಂಬೇಡ್ಕರ್ ಅವರನ್ನ ಕ್ರಿಟಿಕಲ್ ಆಗೇ ನೋಡ್ತೀನಿ. ಅಂದ್ರೆ ನಾನು ಆರಾಧನಾ ಭಾವದಿಂದ ನೋಡಲ್ಲ, ಕ್ರಿಟಿಕಲ್ ಆಗಿ ನೋಡ್ತೀನಿ.
ಹೌದೌದು.
ಅಂದ್ರೆ ಅಂಬೇಡ್ಕರ್ ಫಾರ್ ಎಕ್ಸಾಂಪಲ್, ಈಗ ಕಾರ್ಮಿಕ ಕಾನೂನುಗಳಲ್ಲಿ ಅವ್ರು ತಂದಿದ್ದ ಒಂದು ಕಾಯ್ದೆಗಳು ಇವತ್ತು ನಮ್ಮನ್ನು ಕಾಪಾಡ್ತಾ ಇದೆ.
ಓ
ಮಹಿಳೆಯರ ಬಗ್ಗೆ ನನ್ನೊಂದು ಪುಸ್ತಕ ರೆಡಿ ಆಗ್ತಾರೆ, ಸ್ತ್ರೀವಾದಿ ನೆಲೆಯಲ್ಲಿ ಅಂಬೇಡ್ಕರ್ ಅಂತ.
ಹಾ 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 ಹಾ
ಮಹಿಳೆಯರ ಬಗ್ಗೆ ಅವ್ರು ತಂದ ಕಾನೂನುಗಳು ಇವತ್ತು ನಮ್ಮನ್ನು ಕಾಪಾಡ್ತಾರೆ. ಇವೆಲ್ಲ ಪಾಸಿಟಿವ್ಸ್ ನಡುವೆ ಕೂಡ ಎಲ್ಲೋ ಒಂದ್ ಕಡೆ ಅವ್ರು ಎಡವಿರೋ ಸಾಧ್ಯತೆಗಳಿದೆ ಅಲ್ವಾ, ಅದು ಎಲ್ಲಿ ತಪ್ಪಿರಬಹುದು ಅನ್ನೋದ್ರ ಬಗ್ಗೆ ನಾವು ಕ್ರಿಟಿಕಲ್ ಆಗಿ ನೋಡ್ತೀವಿ.
ಹಾ ಹಾ ಹಾ
ಸೊ ಅವಾಗ ಮಾರ್ಕ್ಸ್ ನೋಡೋಣ, ನಾವು ತುಲನಾತ್ಮಕವಾಗಿ ನೋಡ್ತೀವಿ.
ಮಾರ್ಕ್ಸ್ ಜೊತೆಗೆ ಅವರನ್ನ ತೌಲನಿಕವಾಗಿ ನೋಡುವಂತ ಕೆಲಸ, ಅಂಬೇಡ್ಕರ್ ವಿಚಾರಧಾರೆ ಮತ್ತು ಮಾರ್ಕ್ಸ್ ವಿಚಾರಧಾರೆ.
ಮಾರ್ಕ್ಸ್ ಏನ್ ಹೇಳ್ತಾರೆ ತೌಲನಿಕವಾಗಿ ನೋಡ್ತೀವಿ. ನಾವು ಇದಮಿತ್ತಂ ಇದಮಿತ್ತಂ ಅಂತ ಅಂಬೇಡ್ಕರ್ ಹೇಳಿದ್ದೆ ಅಂತಿಮ ಸತ್ಯ ಅಥವಾ ಬುದ್ಧನೇ ಅಂತಿಮ ಅಲ್ಲ, ಅದನ್ನ ದಾಟಿ ಕೂಡ ಒಂದು ಆಲೋಚನೆ.
ಹ್ಮ್ ಅಲ್ಲ, ಅವರು ಕೂಡ ಹೇಳ್ತಾರೆ ನಾನು ಹೇಳಿದ್ದೆ ಅಂತಿಮ ಅಲ್ಲ, ನೀವು ಆಲೋಚನೆ ಮಾಡಿ ಅಂತ ಹೇಳ್ಕೊಡ್ತಾರೆ.
ಹೌದು ಹೌದು, ಮಾರ್ಕ್ಸ್ ಕೂಡ ಹೇಳ್ತಾನೆ, ಮಾರ್ಕ್ಸ್ ಕೂಡ ಅದನ್ನೇ ಹೇಳ್ತಾನೆ.
ಹ್ಮ್ ಹ್ಮ್
ಯಾಕಂದ್ರೆ ಅದು ವಿಜ್ಞಾನ, ಮಾರ್ಕ್ಸಿಸಮ್ ಅನ್ನೋ ಒಂದು ವಿಜ್ಞಾನ. ಅಂತಿಮವಾಗಿ ಏನು ಹೇಳಕ್ಕಾಗೋದಿಲ್ಲ. ಅಲ್ಲಿ ಯಾವತ್ತು ಪರಿಷ್ಕರಣೆ ಆಗ್ತಾ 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 ಹೋಗ್ತಾ ಇರುತ್ತೆ, ಹೊಸ ಚಿಂತನೆಗಳು ಬರ್ತಾ ಹೋಗುತ್ತೆ.
ಹೌದು ಹೌದು. ಪರಿಷ್ಕರಣೆ ಆಗ್ತಾ ಹೋಗ್ತಿದ್ದಂಗೆಲ್ಲ ಅದಕ್ಕೆ ಜೀವಂತಿಕೆ ಬರೋದು ಸರ್.
ನಮಗೆ ಅಂಬೇಡ್ಕರ್ ಮುಖ್ಯ ಆಗಿದ್ದೆ ಯಾಕಂದ್ರೆ ಈ ಕಾರಣಕ್ಕೋಸ್ಕರ. ಅಂದ್ರೆ ಭಾರತದ ಸಂದರ್ಭದಲ್ಲಿ ಇಂಡಿಯನ್ ಸೋಷಿಯಲಿಸಂ ಅಡ್ರೆಸ್ ಮಾಡಬೇಕಾಗಿರೋದು ಏನನ್ನ, ಮುಖ್ಯವಾಗಿ ನಾವು ಅಡ್ರೆಸ್ ಮಾಡಬೇಕಾಗಿರೋದು ಜಾತಿ ವ್ಯವಸ್ಥೆಯನ್ನು. ವರ್ಗ ಸಂಘರ್ಷದ ನೆಲೆಯಲ್ಲೇ ಜಾತಿ ವ್ಯವಸ್ಥೆಯನ್ನು ನಾವು ಅಡ್ರೆಸ್ ಮಾಡಬೇಕು. ಅಡ್ರೆಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಆ ವರ್ಗ ಹೋರಾಟ ಅನ್ನೋದು ಮೀನಿಂಗ್ಲೆಸ್ ಆಗ್ಬೋದು. ಈ ನ್ಯೂನತೆಯನ್ನು ನಾವು ಕಮ್ಯುನಿಸ್ಟ್ಗಳಲ್ಲಿ ಕಂಡುಕೊಂಡ್ವಿ. ಈಗ ಕಮ್ಯುನಿಸ್ಟ್ ಪಾರ್ಟಿಗಳ ಬಗ್ಗೆ ಸ್ವಲ್ಪ ಮರುಚಿಂತನೆ ಮಾಡ್ತಾ ಇದ್ದಾರೆ. ಅಂದ್ರೆ ಆವಾಗಿನ್ನೂ ಆ ಚಿಂತನೆ ಬಂದಿರಲಿಲ್ಲ ಆಕ್ಚುಲಿ.
ಒಂದು ಮಾನವೀಯತೆಯ ಕಣ್ಣನ್ನು ಅಂಬೇಡ್ಕರ್ ಅವರು ತೆರೆಸ್ಬಿಡ್ತಾರಲ್ವಾ ಸರ್?
ಖಂಡಿತ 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 ಖಂಡಿತ. ಯಾಕೆ ಅಂತ ಹೇಳಿದ್ರೆ ಅವರು ಮೂಲತಃ ಒಂದು ಅವರ ದೃಷ್ಟಿಕೋನ ತೆಗೆದುಕೊಳ್ಳೋದೇ ತಳಮಟ್ಟದಿಂದ.
ಹ್ಮ್
ಅವ್ರ ಮೇಲೆ ನಿಂತ್ಕೊಂಡು ಯಾವುದನ್ನು ನೋಡಲ್ಲ, ಭೂಮಿ ಮೇಲೆ ನಿಂತ್ಕೊಂಡು ನೋಡ್ತಾರೆ.
ಹೌದೌದು, ಎಸ್,
ಡ್ರೋನ್ನಲ್ಲಿ ನೋಡೋದು ನಿಮ್ಗೆ ಏನ್ ಕಾಣುತ್ತೆ ಅಲ್ವಾ?
ಹೌದು,
ಅಂಬೇಡ್ಕರ್ ಅವರು ತಳಮಟ್ಟದಿಂದ ನೋಡ್ತಾರೆ. ಸೊ ಹಾಗಾಗಿ ಅಂಬೇಡ್ಕರ್ ಅವರ ಚಿಂತನೆಗಳಲ್ಲಿ ನಮಗೆ ಒಂದು ವಿಶಾಲ ದೃಷ್ಟಿಕೋನ ಬರುತ್ತೆ, ಸಮ್ಯಕ್ ದರ್ಶನ ಅಂತವಲ್ಲ.
ಎಸ್,
ಸೊ ಆ ಸಮ್ಯಕ್ ದರ್ಶನಕ್ಕೆ ಪೂರಕವಾದ ಒಂದು ವಿಶ್ಲೇಷಣೆಯನ್ನು ಭಾರತದ ಸಂದರ್ಭದಲ್ಲಿ ಕೊಡ್ತಾ ಹೋಗ್ತಾರೆ. ಹಾಗಾಗಿ ನಮ್ಗೆ ಇವತ್ತಿಗೂ ನಾನು ಹೇಳಿದ್ನಲ್ಲ, ಸೈದ್ಧಾಂತಿಕವಾಗಿ ನಾನು ಮಾರ್ಕ್ಸ್ನಿಂದನೇ ಪ್ರಭಾವಿತನಾಗಿರೋದು, ತಾತ್ವಿಕವಾಗಿ ನಾವು ಅಂಬೇಡ್ಕರಿಂದ ಪ್ರಭಾವಿತ.
ಹ್ಮ್,
ಎರಡನ್ನೂ ಸಮ್ಮಿಳಿತಗೊಳಿಸೋ ನಾವು ಜೈ ಭೀಮ್ ಲಾಲ್ ಸಲಾಂ ಅನ್ನೋ ಒಂದು ಘೋಷಣೆಗೆ ನಾವು ಹೆಚ್ಚಿನ ಒತ್ತಿಗೆ ಕೊಡ್ತೀವಿ.
ಹಾಂ ಹಾಂ ಹಾಂ,
ಯಾಕಂದ್ರೆ ಇವತ್ತು ಭಾರತದ ಸಂದರ್ಭದಲ್ಲಿ ಒಂದು ನವೋದಾರವಾದ ಮತ್ತು ಮತೀಯವಾದ ವಿರುದ್ಧ ನಾವು ಹೋರಾಡಬೇಕಂದ್ರೆ ಎರಡೂ ವರ್ಗಗಳು ಒಂದಾಗಬೇಕು. ಕಾರ್ಮಿಕ ಪ್ರಜ್ಞೆ, ದುಡಿಯುವ ವರ್ಗಗಳ ಪ್ರಜ್ಞೆ ಮತ್ತು ನಮ್ಮಲ್ಲಿರುವಂಥ ಸಾಮುದಾಯಿಕ ಪ್ರಜ್ಞೆ, ಜಾತಿ ಪ್ರಜ್ಞೆ ಅಲ್ಲ, ಸಾಮುದಾಯಿಕ ಪ್ರಜ್ಞೆ.
ಎಸ್, ಸಾಮುದಾಯಿಕ ಪ್ರಜ್ಞೆ.
ಅಲ್ಲಿ ಜಾತಿ ಪ್ರಶ್ನೆ ಇಲ್ಲದೆ ಅಂತ ನಾವು ಮಾಡಬೇಕಾಗತ್ತೆ. ನಾವು ಅನುಭವಿಸಿರುವಂತಹ ಒಂದು ಹೋರಾಟಗಳಲ್ಲಿ ನೋಡಿರುವಂತಹ ಒಂದು ಕೊರತೆಗಳಿಂದನೂ ಈ ಒಂದು ಜ್ಞಾನೋದಯ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ನೇರವಾಗಿ ನೋಡಿದ್ದೀವಿ, ನಾವು ನಮ್ಮ ಬ್ಯಾಂಕಲ್ಲಾಗ್ಲಿ ಯೂನಿಯನ್ಗಳಲ್ಲಾಗ್ಲಿ ನಾವಿದನ್ನ ನೋಡಿದ್ದೀವಿ.
ಹ್ಮ್, ಹೌದೌದೌದು, ಹ್ಮ್ ಹ್ಮ್ ಹ್ಮ್
ಅದನ್ನು ಕೂಡ ಅಂಬೇಡ್ಕರ್ ಗುರುತಿಸ್ತಾರೆ.
ಹ್ಮ್
ಅವರೇ ಆ ವಿಷಾದ ಕೂಡ ವ್ಯಕ್ತಪಡಿಸ್ತಾರೆ. ಒಂದು ವರ್ಗ ಇದರಿಂದ ದಾಟಿ ಹೊರಟೋಗಿದೆ ನಮಗೆ, ಆ ಒಂದು ವಿಷಾದ ಕೂಡ ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್,
ಅದು ಇವತ್ತಿಗೂ ಇದೆ. ನನ್ನ ಹಸಿವು ಮತ್ತು ಬಡತನವನ್ನು ನಾನು ಮರೆತು ಬಿಟ್ರೆ ನನಗೆ ಜೀವನ ರೂಪಿಸ್ಕೊಳಕ್ಕಾಗಲ್ಲ ಅಲ್ವಾ?
ಹೌದು ಸರ್, ಸತ್ಯ ಅದು. ಹ್ಮ್,
ಇನ್ನೊಂದ್ಸಲಿ ಹಸಿವು ಅನುಭವಿಸ್ಬೇಕು ಅಥವಾ ನನ್ನ ಮಗಳು ನಂತರವನ್ನು ಹಸಿವಿಂದಿರ್ಲಿಲ್ಲ, ಒಂದು ಸುಖವಾಗೇ ಸಾಕಿದ್ದೀನಿ.
ಹೌದು,
ಆದ್ರೆ ಅರಿವು ಇರಬೇಕು, ಹಸಿವಿನ ಪ್ರಜ್ಞೆ ಇರಬೇಕು.
ಹಾ, ಹೌದು,
ಹಸಿವು ಅನ್ನೋದು ಮನುಷ್ಯನಿಗೆ ಎಷ್ಟು ಅವಮಾನ ಕೊಡುತ್ತೆ, ಎಷ್ಟು ನೋವು ಕೊಡುತ್ತೆ, ಅದರಿಂದ ಎಷ್ಟು ಯಾತನೆಗಳು ಬರುತ್ತೆ.
ಹ್ಮ್,
ಅದು ಮಕ್ಕಳಲ್ಲಿ ಅರಿವು ಮೂಡಿಸೋ ತರ, ನಾವು ಸಮಾಜದಲ್ಲಿ ಅರಿವು ಮೂಡಿಸೋ ತರ ಮಾಡಬೇಕು. ಮುಖ್ಯವಾದ ಉದ್ದೇಶ ನನ್ನ ಬರಹಗಳೆಲ್ಲ ಇದೇ ನಿಟ್ಟಿನಲ್ಲಿ ಇರುತ್ತೆ.
ಹೌದು,
ಸೊ ಇವತ್ತಿನ ಸಂದರ್ಭದಲ್ಲಿ ಆ ಒಂದು ವರ್ಗ ಹೋರಾಟ ಅಂತ ನಾವು ಹೇಳ್ತೀವಿ, ಅದನ್ನ ಪ್ರತಿಯೊಂದು ಜಾತಿಯಲ್ಲೂ ಇರುವಂತಹ ಒಂದು ವರ್ಗ, ಸೊ ಪ್ರತಿಯೊಂದು ವರ್ಗದಲ್ಲೂ ಇರುವಂತಹ ಜಾತಿ.
ಹ್ಮ್,
ಅಂಬೇಡ್ಕರ್ ಹೇಳಿದಂಗೆ caste is a enclosed class ಅಂತಾರಲ್ಲ, caste is an enclosed caste.
ಹಾ ಹಾ ಹಾ, ಹ್ಮ್,
ಆಮೇಲೆ ಇನ್ನೊಂದು ಹೇಳ್ತಾರೆ, caste system is like a multi storied building without a staircase.
Yes sir, ಹೌದೌದು.
So ಅದು ಬಹಳ ಪ್ರಸಿದ್ಧ.
ಯಾವುದೇ ಬಾಗಿಲುಗಳು ಕಿಟಕಿಗಳು ಇಲ್ಲದೆ ಬಹುಮಾಡಿಗಳುಳ್ಳ ಕಟ್ಟಡ ಭಾರತೀಯ ಸಾಮಾಜಿಕ ವ್ಯವಸ್ಥೆ.
ಮೆಟ್ಟಿಲುಗಳಿಲ್ಲದ ಒಂದು ಬಹುಮಹಡಿಯ ಕಟ್ಟಡ. ಅಂದ್ರೆ ಒಂದ್ಸಲಿ ನೀವು ಒಂದು ಪ್ಲಾಟ್ಫಾರ್ಮ್, ಒಂದು ವೇದಿಕೆಗೆ ಹೋಗ್ಬಿಟ್ರೆ ನೀನು ಅಲ್ಲೇ ಸಾಯ್ಬೇಕು ಅಂತ.
ಹೌದೌದು, ಅಲ್ಲೇ ಹುಟ್ಟಬೇಕು, ಅಲ್ಲೇ ಸಾಯ್ಬೇಕು, ಆ ಥರದ್ದು.
ಅದು ಬಹಳ ಅದ್ಭುತವಾದ ಇದೆ.
ಹೌದೌದೌದು,
ಸೊ ಇಂಥವೆಲ್ಲ ಒಂದು ಹೊಸ ಚಿಂತನೆಗಳು ನಮಗೆ ಅಂಬೇಡ್ಕರ್ ಅವರಿಂದ. ಅದನ್ನ ನಾವು ಯಾವುದೋ ಒಂದು ಸಾಮಾಜಿಕ ಒಂದು ಅನಿಷ್ಟಗಳನ್ನ ಅಥವಾ ಸಾಮಾಜಿಕ ಸಮಸ್ಯೆಗಳನ್ನ ಗುರುತಿಸ್ಬೇಕಾದ್ರೆ ನಾವು ಈ ನಿಟ್ಟಿನಲ್ಲೇ ಗುರುತಿಸ್ತೀವಿ. ಬಟ್ ಅದಕ್ಕೆ ಸೀಮಿತವಾಗಿ ಅಂತಲ್ಲ, ಅದಕ್ಕೊಂದು ಬೇರೆ ಆಯಾಮನೂ ಇರುತ್ತೆ. ಅಂಬೇಡ್ಕರ್ ಅವ್ರನ್ನೂ ಆಗ್ಲಿ ಬುದ್ಧನನ್ನಾಗ್ಲಿ ನಾವು ರೊಮ್ಯಾಂಟಿಸೈಸ್ ಮಾಡಕ್ ಹೋಗ್ಬಾರ್ದು.
ಹೌದು, ದೂರ ಆಗ್ತೀವಿ.
ರೊಮ್ಯಾಂಟಿಸೈಸ್ ಮಾಡಿದಷ್ಟು ನಾವು ಅವರಿಂದ ದೂರ ಆಗ್ತೀವಿ, ಆರಾಧನಾ ಮನೋಭಾವ ಹೆಚ್ಚಾಗುತ್ತೆ.
ಹೌದೌದು, ಹ್ಮ್ ಹ್ಮ್,
ಅವ್ರು ಹೇಳಿದ್ದೇ ಸತ್ಯ ಅಲ್ಲ, ಅವ್ರು ಹೇಳಿದ್ದು 100% ಸತ್ಯ ಇದ್ರು ಕೂಡ ಅದನ್ನ ಮೀರಿದ ಸತ್ಯ ಇನ್ನೊಂದಿದೆ.
ಹೌದು, ಆಗ ಹುಡುಕ್ಬೇಕು ಅದನ್ನ.
ಆ 200% ನಾವು ಅದು ಮುಖ್ಯ ಆಗುತ್ತೆ.
ಹೌದೌದೌದೌದು.
ನಿಜವಾಗ್ಲೂ ಸರ್, ಬಹಳ ಒಳ್ಳೆಯ ಮಾಹಿತಿಗಳನ್ನು ಕೊಟ್ರಿ. ನೀವು ಮಾರ್ಕ್ಸ್ವಾದದಿಂದ ಪ್ರಭಾವಿತರಾಗಿ ಅಂಬೇಡ್ಕರ್ ಅವರ ತಾತ್ವಿಕ ನೆಲೆಯಲ್ಲಿ ಭಾರತೀಯ ಸಮಾಜವನ್ನು ಅರ್ಥೈಸಿಕೊಂಡು ಹೇಗೆ ನಾವೆಲ್ಲರೂ ಒಗ್ಗೂಡಿ ಸೌಹಾರ್ದತೆಯಿಂದ, ಸಮಾನತೆಯಿಂದ, ಸಮನ್ವಯತೆಯಿಂದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಅನ್ನುವುದಕ್ಕೆ ನಿಮ್ಮ ಬದುಕೆ, ನಿಮ್ಮ ಜೀವನವೇ, ನೀವು ನಿರ್ವಹಿಸಿಕೊಂಡು ಬಂದಂಥ ದಾರಿಯೇ ಸಾಕ್ಷಿ ಅಂತ ಹೇಳ್ತಾ ನಿಮಗೆ ಇಷ್ಟವರೆಗೂ ಒಳ್ಳೆಯ ಮಾಹಿತಿಗಳನ್ನು, ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ನಮಸ್ಕಾರ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಕಾರ್ಯಕ್ರಮವನ್ನು ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.